ನಾನು ಮಾಡ್ತಾನ.
ನೀನು ಮಾಡ್ತಿ ವ್ಲಾಗ್ಸ?
ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ. ಇವತ್ ನಾವ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ತೋರನಹಳ್ಳಿಯಲ್ಲಿರುವಂತ ಹನುಮಂತನ ದರ್ಶನ ಪಡ್ಕೋಕ್ ಹೊಂಟಿದ್ದೇವ್ರಿ. ನಾ ಶಂಕರನ್ನ ಹಂಗ ಮತ್ತೊಬ್ಬ ಫ್ರೆಂಡ ಮೂರು ಜನ ಕೂಡಿ ಹಂಗ ಹೊಂಟಿದ್ದು ರೀ. ಹಿಂಗ ನಾವ ಮೂರು ಜನ thank you ಚಿನ್ನ thank you ಚಿನ್ನ ಹಿಂಗ ಕಾಮಿಡಿ ಮಾಡ್ಕೋತ ಹೊಂಟಿದ್ದು ರೀ. ಅಷ್ಟ್ರಾಗ ಶಂಕರನ್ ಅಲ್ಲಿ ತಮ್ಮ ರಿಲೇಷನ್ ಅದವ್ರದ ಕೋಳಿ ಫಾರ್ಮ್ ನೋಡಕ್ ಹೋಗಿದ್ರಿ. ನಾವ್ ಬಿ ಹಂಗ ಏನ್ ಮಾಡೋದತ್ತ ಕೋಳಿಗಳು ನೋಡ್ಕೋತ ಕೂತಿದ್ದು ರೀ. ಬಹಳ ಕೋಳಿಗಳು ಇದ್ದು ರೀ. ಅದ್ರಾಗ ಶಂಕರನ್ನ ಬಿ ಅವರಿಗೆ ಕೋಳಿಗಳ ಬಗ್ಗೆ ಇನ್ಫಾರ್ಮೇಶನ್ ಅದು ಕೊಡತ್ತಿದ್ರಿ. ಯಾಕಂದ್ರ ಅವಂದು ಬಿ ಕೋಳಿ ಫಾರ್ಮ್ ಐತ್ರಿ, ಅದ್ರ ಬಗ್ಗೆ ಅವಂಗ ಬಹಳ ನಾಲೆಜ್ ಐತ್ರಿ. ನಂತರ ನಾವ ತೋರ್ನಳ್ಳಿ ಹೋಗಾಕ ಗಾಡಿ ಅದು ತೆಗದುರಿ. ಹಂಗ ಹೊಂಟಿದ್ರಿ. ಅಷ್ಟ್ರಾಗ ನಾವ ಅಲ್ಲಿ ಗಾಡಿ ಒಂದ ಗುಡ್ಡದ ಮ್ಯಾಗ ಏರಲಾಗಿದ್ದು ನೋಡ್ಕೋತ ಹಂಗ ಹೊಂಟಿದ್ದು ರೀ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ಹಂಗ ನಾವ ಮಜಾ ಅದು ಮಾಡ್ಕೋತ ಲಾಸ್ಟ್ ತೋರ್ನಳ್ಳಿಗದು ಬಂದ ತಲುಪಿದ್ರಿ. ತೋರ್ನಳ್ಳಿಗದು ಬಂದ ನಂತರ ಉದಕಡಿ ಕಪ್ರ ಅದು ತಗೊಂಡುರಿ. ಉದಕಡಿ ಕಪ್ರ ಎಣ್ಣೆ ಅದು ತಗೊಂಡ ನಂತರ ಗುಡಿ ಒಳಗ ಆಂಜನೇಯನ ದರ್ಶನ ಪಡ್ಕೋಕ ನಡ್ದುರಿ. ನಂತರ ನಾವ ಮೊದಲ್ ಏನ್ ಮಾಡಿದ್ವು ಅಂದ್ರ ಉದಕಡಿ ಕಪ್ರ ಅದು ಹಚ್ಚಿದುರಿ. ಗುಡಿ ಒಳಗ ಸಂಜೆಯ ಪೂಜಾ ನಡ್ದಿತ್ ನೋಡ್ರಿ. ಯಾವ ರೀತಿ ಮಾಡ್ತಾರಂತ ನೋಡ್ರಿ. ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಅನ್ಕೋತ್ ನಾವ್ ಆಂಜನೇಯನ ದರ್ಶನ ಪಡ್ಕೊಂಡುರಿ. ಆಂಜನೇಯನ ದರ್ಶನ ಅದು ಪಡ್ಕೊಂಡ್ ನಂತರ ಅಲ್ಲೇ ಜರ ಸಮಾಧಾನದು ಕುಂತೂರಿ. ಸಮಾಧಾನದು ಕೂತ್ ನಂತರ ಹಂಗ ನಾವ್ ಮತ್ತೆ ಜರ ಹೊರಗ್ ನಡ್ದುರಿ. ಹೊರಗ್ ನಡದ್ ನಂತರ ಅನ್ನದು ಜಾಮೂನ್ ಅದು ತಗೊಂಡತ ಅನ್ಕೋತ್ ಕೂತ್ರಿ. ಜಾಮೂನ್ ಅದು ತಗೊಂಡ್ ಹಂಗ ತಿನ್ಕೋತದು ನಡ್ದುರಿ. ಅಷ್ಟ್ರಾಗ ನಮ್ಗ ಇನ್ಸ್ಟಾ ಫ್ಯಾಮಿಲಿದವ್ರು ಸಿಗ್ತಾರ ರೀ. ಜರ ಏನೇನ್ ಮಾತಾಡ್ತಾರಂತ ನೀವ ಕೇಳಿಸ್ಕೋರಿ. ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತೀರಿ?
ಹಾ ರೀ.
Thank you bro.
ನಾನು ಮಾಡ್ತಾನ.
ನೀನು ಮಾಡ್ತಿ ವ್ಲಾಗ್ಸ?
ದೇಶ ರೀ ಇದು ರೀ, ನಾವು.
ಐತೆ ಐಡಿ ಇನ್ಸ್ಟಾಗ್ರಾಮ್ದ?
ಹೋರಿ ಲವರ್ ಪ್ರೀತಮ್.
ಏನ?
ಹೋರಿ ಲವರ್ ಪ್ರೀತಮ್.
ಪೋರಿ ಲವರ್ ಪ್ರೀತಮ್ ಐತೊಂದ.
ಪ್ರೀತಮ್. ಹಾಂ.
ಹಾಂ ಹಾಂ ಆಯ್ತು, ಆಲ್ the best.
ಹಾಂ ಬೈ.
ನಮ್ಮ ವ್ಲಾಗ್ಸ್ ನೋಡ್ತೀರಲ್ಲ, ಹೆಂಗ ಸಪೋರ್ಟ್ ಮಾಡ್ರಿ.
ಹಾಂ. ಹಾಂ.
ನಾವು ನಮ್ಮ ಇನ್ಸ್ಟಾ ಕುಟುಂಬಸ್ಥರಿಗದು ಭೇಟಿಯಾಗಿದ ನಂತರ ಮತ್ ನಾವು ಮನಿ ಕಡೆ ನಡ್ದವ್ರಿ. ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸಿರ್ತೇನ್ರಿ. ಮತ್ ನೆಕ್ಸ್ಟ್ ವ್ಲಾಗ್ದಾಗ ಸಿಗೋಣ್ರಿ. ವಿಡಿಯೋ ಇಷ್ಟ ಆದ್ರ ಲೈಕ್ ಶೇರ್ ಫಾಲೋ ಮಾಡ್ರಿ.